ಹಾಸನ ಜಿಲ್ಲೆ ಶ್ರೀ ಸೋಮಶೇಖರ ಮಹಾಸ್ವಾಮೀಜಿ ಕ್ಷೇತ್ರ ಕೃಷ್ಣಗಿರಿ ಮಹಾಸಂಸ್ಥಾನ ಶ್ರೀ ನಂದಿ ಟ್ರಸ್ಟ್ ಹಾಸನ ಸ್ವಾಮೀಜಿ ಅವರಿಂದ ಬೆಂಗಳೂರಿನ ಕುಂಬಗೋಡನಲ್ಲಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದರು. ಇವರು ಕುಂಬಳಗೋಡನಲ್ಲಿ ಒಂದು ಶುಭ ಕಾರ್ಯದಲ್ಲಿ ಭಾಗವಹಿಸಿ ಶುಭ ಕಾರ್ಯದಲ್ಲಿ ಇರುವ ಜನಗಳಿಗೆ ನಮ್ಮ ದೇಶದಿಂದ ಹೊರದೇಶದ ಬಗ್ಗೆ ಅರಿವನ್ನು ಮೂಡಿಸಿ ಭಾಗವಹಿಸಿ ಮತ್ತೆ ಆ ಕಾರ್ಯಕ್ರಮದಲ್ಲಿ ಟಿ ದಾಸರಹಳ್ಳಿ ಬೆಂಗಳೂರು ವೀರಶೈವ ಲಿಂಗಾಯತ ಒಕ್ಕೂಟದಲ್ಲಿ ಇರುವ ಸದಸ್ಯರಾದ ಬಸವರಾಜ್ ಅವರು ಮತ್ತು ಶಿವಕುಮಾರ್ ಎಚ್ ಅವರು ಪಾಲ್ಗೊಂಡಿದ್ದರು. ನಂತರ ಸೋಮಶೇಖರ್ ಮಹಾಸ್ವಾಮೀಜಿಗಳು ನಮ್ಮ ಹಾಸನದಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಇಲ್ಲದ ಕಾರಣ ನಮ್ಮ ಭಾಗಕ್ಕೆ ಒಂದು ತರಬೇಕು ಅಂತ ಅಲ್ಲಿನ ಜನರಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಹೇಳಿದರು. ಅಲ್ಲಿನ ಸ್ಥಳೀಯರಾದ ಸುರೇಶ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Naveen Kumar H G, B S P news, Bengaluru.
ಏನ್ ಕಣ ಬಂದವನ ಹೊಟ್ಟೆ ಮ್ಯಾಲ ಲೈಟ್ ಇದ್ದು ಏನ್ ಮಾಡ್ದಣ್ಣ ಕತೆ? ಹ್ಞೂ, ಅದೇ ಭಯ ಆಯ್ತದೆ. ಇಲ್ಲೇ ಒಂದ್ ತೆಗ್ದು ಬಿಡಂಗೆ ಕಿತ್ಕೊಂಡ್ಬಿಡ್ತಾನೆ. ಮ್ಯಾಲ ಜನ ಇದಾರಪ್ಪ, ಆಗಲ್ಲ ಆಗಲ್ಲ. ಮೇಲೆ ಜನ ಇದಾರಲ್ಲ, ಎಲ್ಲಾಗುತ್ತೆ.
ಕೊಡ್ತಿರುವಂತಹ ಶ್ರೀ ಶಶಿಕುಮಾರ್ ಕಲ್ಶೆಟ್ಟಳ್ಳಿ ಬೆಂಗಳೂರು ಅವರು ಈ ಮನವಿ ಪತ್ರವನ್ನು ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಗುರುಗಳ ಹತ್ರ ಬಂದು ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಶಶಿಕುಮಾರ್ ಕಲ್ಶೆಟ್ಟಳ್ಳಿ. ಎಲ್ಲರೂ ಗಟ್ಟಿ ಚಪ್ಪಾಳೆ ತಟ್ಟುವ ಮುಖಾಂತರ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಅದೇ ರೀತಿ ಶ್ರೀ ಆಲೇಗೌಡ ಸಂಶೆಟ್ಟಳ್ಳಿ ಬೆಂಗಳೂರು, ಬೆಂಗಳೂರು ವಾಸಿಗಳು ಆಲೇಗೌಡರು ಸಂಶೆಟ್ಟಳ್ಳಿ ಸಂಶೆಟ್ಟಳ್ಳಿ ಅಲ್ವಾ? ಆಲೇಗೌಡರು.
ಆಲೆಗೌಡರು. ಅದೇ ರೀತಿ ಸುರೇಶ್ ತಟ್ಟೆಹಳ್ಳಿ, ಬೆಂಗಳೂರು. ಸುರೇಶ್ ತಟ್ಟೆಹಳ್ಳಿ. ದಯಮಾಡಿ ಗುರುಗಳ ಹತ್ರ ಬಂದು ಮನವಿ ಪತ್ರ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಶ್ರೀ ಪ್ರಕಾಶ್ ಎಚ್ ಜಿ ದಾಸರಳ್ಳಿ, ಬೆಂಗಳೂರು. ಪ್ರಕಾಶ್. ರೇಣುಕಾಮೂರ್ತಿ ಬೆಟ್ಟಲವರು, ಸುರೇಶ್ ಅವರ ಸಡಕರು. ಶ್ರೀ ರೇಣುಕಾಮೂರ್ತಿ ಬೆಟ್ಟಲವರು ಗುರುಗಳಿಂದ. ಸುರೇಶ್ ಅವರು ಹುಡುಗರು, ಗುರುಪೇಶದ ಮಾಲೀಕರು, ಮನೆ ಮಾಲೀಕರು ಸುರೇಶ್ ಅವರು. ಸುರೇಶ್ ತಟ್ಟೆಯಲ್ಲಿ. ಶ್ರೀ ಶಿವಕುಮಾರ್ ಎಚ್ ವಿ ಶಂಕರಸಳ್ಳಿ. ಶಿವಕುಮಾರಣ್ಣ ಹ್ಮ್. ಅಲ್ಲಿದೆ. ಗಂಗಣ್ಣ ಹೊಸಳ್ಳಿ. ವಿಜಯಕುಮಾರ್ ಅಡಗೂರು. ಅಲ್ಗಪ್ಪನವರು ಸೀಗೆ ಮಗನ ಅಲ್ಗಪ್ಪನವರು ಸೀಗೆ. ಇಲ್ಲಿ ಕೊಟ್ಬಿಡಮ್ಮ ಇಲ್ಲೇ. ಹ್ಮ್. ವಿಜಯ್ ವಿಜಯಕುಮಾರ್ ತಾಲೂಕ್ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರು, ಅಡಗೂರು ಕ್ಷೇತ್ರ. ಮಗಣ್ಣವರು ಅರವತ್ಮೂರು ಸೀಗೆ. ಇಲ್ಲಿ ನಮ್ಮ ಭಾವರೇ. ವಿಜಯಕುಮಾರ್ ಅಡಗೂರು ರೈತ ಸಂಘದ ಮುಖ್ಯಸ್ಥರು. ಆನಂದ್ ಯಲಗೇನಹಳ್ಳಿ, ಬೆಂಗಳೂರು.
ಒಂದು ಕೊಠಡಿಗೆ ಆ, ಧನ ಸಹಾಯವನ್ನ ಮಾಡ್ತಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಜೋರಾಗಿ, ಎಲ್ಲರೆಲ್ಲ ಸೇರಿ. ಒಂದೊಂದು ಕೊಠಡಿ ಅಂದ್ರೆ ಒಂದು ಮುನ್ನೂರು ಕೊಠಡಿ ಬರುತ್ತೆ, ಮುನ್ನೂರಿಂದ ಮುನ್ನೂರೈವತ್ತು ಕೊಠಡಿ ಬರುತ್ತೆ. ಮುನ್ನೂರೈವತ್ತು ಕೊಠಡಿ ಮೂರು ವರ್ಷದಲ್ಲಿ, ಎರಡೂವರೆ ವರ್ಷ ಮೂರು ವರ್ಷದಲ್ಲಿ ಮುಗಿಬೇಕು.
ಆ, ಎಲ್ಲ ಬಂಧುಗಳು ಈ ಕಡೆ ನೋಡಿ. ವಧುವರರು ಅವರು ನಾವು ಮದುವೆ ಬಂದಿರಲಿಲ್ಲ, ಇವತ್ತು ಹಾರ ಹಾಕಿಸ್ತಾ ಇದ್ದೇವೆ. ಆ. ಓಂ ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ ಪಕ್ಷ ಮುಕ್ಷವಿರತ್ರಾಃ ಶ್ರೀರಂಗೈಃ ಸುಷ್ಟವಾಗಂ ಸ್ವಸ್ತನೋಭಿಃ ಯಶೇಮ ದೇವೈತಂ ಯದಾಯುಃ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದಯ್ಯೋ ಸಾನ್ನಿಧಿ ಏಕದಾ ಬ್ರಹ್ಮಣ ಪರತಿ ಏಕದೈವ ಯಜಮಾನ ಆಯು ತೇಜೋ ದದಾತಿ ಶತಮಾನಂ ಭವತಿ ಶತಾಯು. ಕೈ ಮುಕ್ಕಳಿ ಆ ಕಡೆ ಕೈ ಮುಕ್ಕಳಿ. ದೀರ್ಘಮಾಯುಃ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದಯ್ಯೋ ಸಾನ್ನಿಧಿ ಏಕದಾ ಬ್ರಹ್ಮಣ ಪರತಿ ಏಕದೈವ ಯಜಮಾನ ಆಯು ತೇಜೋ ದದಾತಿ ಶತಮಾನಂ ಭವತಿ ಶತಾಯು ಪುರುಷಸ್ಯೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿದಿಶತಂ ಪದದೀರ್ಘಮಾಯುಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.